ನಮಸ್ಕಾರ ಸ್ನೇಹಿತರೆ, ರಹಸ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಮಾಲಯ ಇದು ಕೇವಲ ಮಂಜಿನ ಪರ್ವತವಲ್ಲ, ಇದು ದೇವರುಗಳ ನೆಲೆವೀಡು ಮತ್ತು ಅದೆಷ್ಟೋ ಬಗೆಹರಿಯದ ರಹಸ್ಯಗಳ ತವರು. ಸುಮಾರು ಸಮುದ್ರ ಮಟ್ಟದಿಂದ ಹದಿನಾರು ಸಾವಿರದ ಐನೂರು ಅಡಿ ಎತ್ತರದಲ್ಲಿ ಮನುಷ್ಯರ ಸುಳಿವೇ ಇಲ್ಲದ ಒಂದು ನಿರ್ಜನ ಪ್ರದೇಶವಿದೆ. ಅಲ್ಲಿ ಗಾಳಿಯಲ್ಲಿ ಇಂದಿಗೂ ನೂರಾರು ಜನರ ಆರ್ತನಾದ ಕೇಳಿಸುತ್ತದೆ. ನೀವು ಈಗ ನೋಡುತ್ತಿರುವುದು ಸಾಮಾನ್ಯ ಸರೋವರವಲ್ಲ. ಇದು ಉತ್ತರಾಖಂಡ್ ತ್ರಿಶೂಲ್ ಪರ್ವತದ ಮಡಿಲಲ್ಲಿರುವ Roopkund ಸರೋವರ. ಇಲ್ಲಿ ಮಂಜು ಕರಗಿದಾಗ ಕಾಣಿಸುವುದು ಬರೀ ಕಲ್ಲು ಮಣ್ಣಲ್ಲ, ನೂರಾರು ಮಾನವರ ಅಸ್ಥಿಪಂಜರಗಳು. ಇವರು ಇವರು ಯಾರು? ಇವರೆಲ್ಲರೂ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಸತ್ತಿದ್ದು ಹೇಗೆ? ಇದು ಸಾಮೂಹಿಕ ಹತ್ಯೆಯೋ ಅಥವಾ ದೇವಿಯ ಶಾಪವೋ? ಬನ್ನಿ, ಹನ್ನೆರಡು ನೂರು ವರ್ಷಗಳ ಹಿಂದಿನ ನಡೆದ ಆ ಕರಾಳ ರಾತ್ರಿಯ ಕಥೆಯನ್ನು ತಿಳಿಯೋಣ. ಕಾಲಘಟ್ಟ ಸುಮಾರು ಸಾವಿರದ ಒಂಬೈನೂರ ನಲವತ್ತೆರಡು. ಇಡೀ ಪ್ರಪಂಚ ಎರಡನೇ ಮಹಾಯುದ್ಧದ ಭೀತಿಯಲ್ಲಿತ್ತು. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು. ಜಪಾನ್ ದೇಶದ ಸೈನಿಕರು ಭಾರತದ ಮೇಲೆ ಆಕ್ರಮಣ ಮಾಡಬಹುದು ಎಂಬ ಭಯ ಬ್ರಿಟಿಷರಲ್ಲಿ ಕಾಡುತ್ತಿತ್ತು. ಅದೇ ಸಮಯದಲ್ಲಿ ಎಚ್ ಕೆ ಮಧ್ವಾಲ್ ಎಂಬ ಫಾರೆಸ್ಟ್ ರೇಂಜರ್ ಅಪರೂಪದ ಹೂಗಳನ್ನು ಹುಡುಕುತ್ತಾ ದಾರಿ ತಪ್ಪಿ ಈ ದುರ್ಗಮವಾದ Roopkund ಪ್ರದೇಶಕ್ಕೆ ಬರುತ್ತಾರೆ. ಅಲ್ಲಿ ಅವರ ಕಂಡ ದೃಶ್ಯ ಅವರ ಎದೆಯಲ್ಲೇ ನಡುಕ ಹುಟ್ಟಿಸಿತ್ತು. ಸರೋವರದ ತುಂಬೆಲ್ಲ ಮೂಳೆಗಳು. ಅಂದಾಜಿನ ಪ್ರಕಾರ ಅಲ್ಲಿ ಸುಮಾರು ಮುನ್ನೂರರಿಂದ ಎಂಟುನೂರು ಜನರ ಅಸ್ಥಿಪಂಜರಗಳಿದ್ದವು. ಮಧ್ವಾಲ್ ತಕ್ಷಣ ಬ್ರಿಟಿಷ್ ಸರ್ಕಾರಕ್ಕೆ ಮಾಹಿತಿ ನೀಡಿದರು. ಬ್ರಿಟಿಷರು ಆ ವಿಷಯ ಕೇಳಿ ಬೆಚ್ಚಿಬಿದ್ದರು. ಖಂಡಿತ ಇದು ಜಪಾನ್ ಸೈನಿಕರ ಗುಪ್ತದಳವಿರಬೇಕು ಎಂದು ಅವರು ಭಾವಿಸಿದರು. ಅವರು ಭಾರತದೊಳಗೆ ನುಸುಳುವಾಗ ಚಳಿಯಲ್ಲಿ ಸತ್ತಿರಬಹುದೇ ಎಂದು ಬ್ರಿಟಿಷರು ಭಾವಿಸಿದರು. ಆದರೆ ತನಿಖೆಗಾಗಿ ಆ ಮೂಳೆಗಳನ್ನು ಲಂಡನ್ಗೆ ಕಳಿಸಿದಾಗ ಬಂದ ವರದಿ ಎಲ್ಲರನ್ನೂ ಶಾಕ್ ಆಗುವಂತೆ ಮಾಡಿತ್ತು. ಆ ಮೂಳೆಗಳು ಈಗಿನವಲ್ಲ, ಇವು ಸುಮಾರು ನೂರಾರು ವರ್ಷಗಳ ಹಳೆಯವು ಎಂದು ವಿಜ್ಞಾನಿಗಳು ಹೇಳಿದರು. ಹಾಗಾದರೆ ಯಾವುದೇ ಯುದ್ಧದ ಯುದ್ಧವಿಲ್ಲದೆ, ಜನರ ಸಂಚಾರವಿಲ್ಲದ ಜಾಗದಲ್ಲಿ ಅಷ್ಟು ಜನ ಅಲ್ಲಿಗೆ ಏಕೆ ಹೋಗಿದ್ದರು ಎಂಬುದೇ ಅಚ್ಚರಿಯ ಸಂಗತಿ. ವಿಜ್ಞಾನಕ್ಕೆ ಉತ್ತರ ಸಿಗುವ ಮುನ್ನವೇ ಅಲ್ಲಿನ ಸ್ಥಳೀಯರ ಹಳ್ಳಿಗರ ಬಳಿ ಒಂದು ಉತ್ತರವಿದೆ. ಅದೊಂದು ರೋಚಕವಾದ ಮತ್ತು ಭಯಾನಕವಾದ ಕತೆ. ಕಥೆಯ ಪ್ರಕಾರ ಮಧ್ಯಕಾಲೀನ ಯುಗದಲ್ಲಿ ಕನೌಜ್ ಸಾಮ್ರಾಜ್ಯವನ್ನು ಜಸ್ವಾಲ್ ಎಂಬ ರಾಜ ಆಳುತ್ತಿದ್ದನು. ಅವನ ಪತ್ನಿ ರಾಣಿ ಬಲಾಂಪ. ರಾಣಿ ಗರ್ಭಿಣಿಯಾಗಿದ್ದಾಗ ನಂದಾದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುವುದಾಗಿ ಹರಕೆ ಹೊತ್ತಿದ್ದಳು.
ಆದರೆ ರಾಜ ಜಸ್ವಾಲ್ಗೆ ಅಧಿಕಾರದ ಮದವಿತ್ತು. ನಂದಾದೇವಿ ರಾಜ್ಜಾತ್ ಯಾತ್ರೆ ಎಂಬುದು ಅತ್ಯಂತ ಪವಿತ್ರವಾದ ಮತ್ತು ಕಠಿಣವಾದ ಯಾತ್ರೆ. ಇಲ್ಲಿ ಭಕ್ತಿ ಮತ್ತು ಮೌನ ಮುಖ್ಯ. ಆದರೆ ರಾಜನು ತನ್ನ ಸೈನ್ಯ, ಸೇವಕರು, ಅಡಿಗೆಯವರು ಮಾತ್ರವಲ್ಲದೆ ತನ್ನ ಮನರಂಜನೆಗಾಗಿ ನಾಟ್ಯಕಾರರನ್ನು ಕರೆದುಕೊಂಡು ಹೊರಟನು. ಪವಿತ್ರ ಭೂಮಿಯಲ್ಲಿ ಮೋಜು ಮಸ್ತಿ ನಡೆಯಿತು. ನಂದಾದೇವಿ ಮಾತೆಗೆ ಕೋಪ ತರಿಸಿತ್ತು. ಸ್ಥಳೀಯರ ಹಾಡು ಪ್ರಕಾರ ದೇವಿ ಕಬ್ಬಿಣದಂತಹ ಚೆಂಡುಗಳನ್ನು ಆಕಾಶದಿಂದ ಸುರಿಸಿದ್ದಳು ಎಂಬುದು ಇಲ್ಲಿನ ಹಾಡಿನ ಪದ್ಧತಿ. ಅದು ಸುಂದರವಾದ ಬೆಳಿಗ್ಗೆಯಾಗಿತ್ತು. ಯಾತ್ರಿಕರು Roopkund ಸರೋವರದ ಬಳಿ ತಲುಪಿದ್ದರು. ಇದ್ದಕ್ಕಿದ್ದಂತೆಯೇ ಹವಾಮಾನ ಬದಲಾಯಿತು. ಕಡುಗತ್ತಲು ಆವರಿಸಿತು. ಆಕಾಶದಿಂದ ಕಲ್ಲುಗಳಂತಹ ಆಲಿಕಲ್ಲುಗಳು ಬೀಳಲಾರಂಭಿಸಿದವು. ಅದು ಸಾಮಾನ್ಯ ಮಳೆಯಲ್ಲ, ಕ್ರಿಕೆಟ್ ಚೆಂಡಿನಷ್ಟು ದೊಡ್ಡದಾದ ಮಂಜಿನ ಕಲ್ಲುಗಳು. ಅಲ್ಲಿ ತಲೆ ಮರೆಸಿಕೊಳ್ಳಲು ಒಂದು ಮರವಾಗಲಿ ಗುಹೆಯಾಗಲಿ ಇರಲಿಲ್ಲ. ರಾಜ, ರಾಣಿ, ಸೈನಿಕರು ಮತ್ತು ನಾಟ್ಯಕಾರರು ಎಲ್ಲರೂ ಆಲಿಕಲ್ಲಿನ ಪೆಟ್ಟಿಗೆ ತಲೆ ಒಡೆದು ಅಲ್ಲಿಯೇ ಪ್ರಾಣ ಬಿಟ್ಟರು. ಅವರ ದೇಹಗಳು ಕಾಲಕ್ರಮೇಣ ಮಂಜಿನಲ್ಲಿ ಹೂತುಹೋದವು. ಇಂದಿಗೂ ಅಲ್ಲಿ ಕೆಲವು ಬಳೆಗಳು, ಆಭರಣಗಳು ಮತ್ತು ಚಪ್ಪಲಿಗಳು ಸಿಗುತ್ತವೆ. ಸ್ಥಳೀಯರು ಹೇಳುವ ಈ ಕಥೆಯನ್ನು ಆಧುನಿಕ ಜಗತ್ತು ಕಟ್ಟುಕತೆ ಎಂದು ನಂಬಿರಲಿಲ್ಲ. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ನಡೆದ ಒಂದು ಸಂಶೋಧನೆ ಈ ಹಳೆ ಕಥೆಯ ನಿಜವಿರಬಹುದು ಎಂದು ಸಾಬೀತು ಮಾಡಿತ್ತು. ಅದು ಹೇಗೆ ಎಂಬುದು ಈಗ ತಿಳಿಯೋಣ.
ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ Roopkund ರಹಸ್ಯವನ್ನು ಶಾಶ್ವತವಾಗಿ ಭೇದಿಸಲು ನ್ಯಾಷನಲ್ ಜಿಯೋಗ್ರಫಿಕ್ ತಂಡ ಮತ್ತು ಹೈದರಾಬಾದ್ನ ಸಿಸಿಎಂಬಿ ವಿಜ್ಞಾನಿಗಳ ತಂಡ ಅಲ್ಲಿಗೆ ತೆರಳಿತ್ತು. ಅವರು ಆ ಅಸ್ಥಿಪಂಜರಗಳ ಸಂಪೂರ್ಣ ಫಾರೆನ್ಸಿಕ್ ಪರೀಕ್ಷೆಯನ್ನು ನಡೆಸಿದರು. ವರದಿ ಬಂದಾಗ ವಿಜ್ಞಾನಿಗಳೇ ಆಶ್ಚರ್ಯಪಟ್ಟರು. ಸ್ಥಳೀಯರ ಹಳ್ಳಿಗರ ಹಾಡಾಗಿದ್ದ ಆ ಕಬ್ಬಿಣದ ಆಲಿಕಲ್ಲಿನ ಮಳೆ ಹಾಡು ಕೇವಲ ಹಾಡಾಗಿರಲಿಲ್ಲ, ಅದು ಇತಿಹಾಸವಾಗಿತ್ತು.
ಇಲ್ಲಿ ಸಿಕ್ಕ ಬಹುತೇಕ ತಲೆಬುರುಡೆಗಳ ಮೇಲೆ ಆಳವಾದ ಬಿರುಕುಗಳಿದ್ದವು. ಗಮನಿಸಬೇಕಾದ ವಿಷಯವೇನೆಂದರೆ ಈ ಎಲ್ಲಾ ಏಟುಗಳು ತಲೆಯ ಮೇಲ್ಭಾಗದಿಂದ ಮತ್ತು ಭುಜದ ಮೇಲಿಂದ ಬಿದ್ದಿದ್ದವು. ಅಂದರೆ ಯಾರೋ ಮೇಲಿನಿಂದ ಹೊಡೆದು ಹಾಕಿತ್ತು. ವಿಜ್ಞಾನಿಗಳ ಪ್ರಕಾರ ಇದು ಕತ್ತಿ, ಗುರಾಣಿ ಅಥವಾ ಬಾಣದಿಂದ ಆದ ಗಾಯಗಳಲ್ಲ. ಬದಲಿಗೆ ಕ್ರಿಕೆಟ್ ಚೆಂಡಿನ ಗಾತ್ರದ ಭಾರವಾದ ವಸ್ತುಗಳು ಆಕಾಶದಿಂದ ಬಿದ್ದಿವೆ. ಅದುವೇ ಬೃಹತ್ ಆಲಿಕಲ್ಲು ಮಳೆ. ಅಂದು ಅಲ್ಲಿ ಬೀಸಿದ ಗಾಳಿ ಮತ್ತು ಆಲಿಕಲ್ಲಿನ ರಭಸಕ್ಕೆ ಅಲ್ಲಿನ ನೂರಾರು ಜನರಿಗೆ ತಪ್ಪಿಸಿಕೊಳ್ಳಲು ಜಾಗವೇ ಸಿಗಲಿಲ್ಲ. ಒಬ್ಬರಾದ ಮೇಲೆ ಒಬ್ಬರು ತಲೆಗೆ ಏಟು ಬಿದ್ದು ಪ್ರಜ್ಞೆ ತಪ್ಪಿ ಬಿದ್ದರು. ನಂತರ ಚಳಿಯಲ್ಲಿ ಹೆಪ್ಪುಗಟ್ಟಿ ಸಾವನ್ನಪ್ಪಿದರು. ಕಾರ್ಬನ್ ಡೇಟಿಂಗ್ ಪ್ರಕಾರ ಈ ಘಟನೆ ನಡೆದಿದ್ದು ಕ್ರಿಸ್ತ ಶಕ ಎಂಟುನೂರ ಐವತ್ತರ ಸುಮಾರಿನಲ್ಲಿ, ಹತ್ತೊಂಬತ್ತನೇ ಶತಮಾನದಲ್ಲಿ. ಅಂದರೆ ರಾಜ ಜಸ್ವಾಲ್ ಮತ್ತು ಅವನ ಪರಿವಾರದ ಕತೆ ನಿಜವಿರಬಹುದು ಎಂದು ವಿಜ್ಞಾನ ಒಪ್ಪಿಕೊಂಡಿತ್ತು. ಕೇಸ್ ಕ್ಲೋಸ್ ಆಯಿತು ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಇನ್ನೊಂದು ಟೆಸ್ಟ್ ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ, ಅಮೆರಿಕ ಮತ್ತು ಜರ್ಮನ್ ವಿಜ್ಞಾನಿಗಳು ಸೇರಿ ಆ ಮೂಳೆಗಳನ್ನು ಡಿಎನ್ಎ ಪರೀಕ್ಷೆ ಮಾಡಿದರು.
ಇಲ್ಲಿಯವರೆಗೆ ನಾವು ಅಂದುಕೊಂಡಿದ್ದೆಲ್ಲವೂ ಸುಳ್ಳಾಗುವಂತಹ ಸತ್ಯ ಅಲ್ಲಿ ಬಯಲಾಯಿತು. ಅಲ್ಲಿ ಸತ್ತವರು ಒಂದೇ ಗುಂಪಿನವರಲ್ಲ ಮತ್ತು ಅವರೆಲ್ಲ ಒಂದೇ ಸಮಯದಲ್ಲಿ ಸತ್ತಿಲ್ಲ. ಡಿಎನ್ಎ ವರದಿ ಪ್ರಕಾರ ಅಲ್ಲಿ ಎರಡು ಪ್ರಮುಖ ಗುಂಪುಗಳಿದ್ದವು. ಒಂದನೇ ಗುಂಪು, ಇವರು ಭಾರತೀಯ ಮೂಲದವರು. ನಾವು ಮೊದಲೇ ಹೇಳಿದ ಹಾಗೆ ಒಂಬತ್ತನೇ ಶತಮಾನದ ಯಾತ್ರೆಗೆ ಹೋದ ರಾಜ ಮತ್ತು ಅವರ ಪರಿವಾರವಾಗಿರಬೇಕು. ಆದರೆ ಗುಂಪು ಎರಡು ಯ ಡಿಎನ್ಎ ನೋಡಿದ ವಿಜ್ಞಾನಿಗಳ ತಲೆ ಕೆಟ್ಟು ಹೋಯಿತು. ಏಕೆ ಗೊತ್ತಾ? ಇವರ ಡಿಎನ್ಎ ಭಾರತದ್ದಲ್ಲ. ಇವರು ಪೂರ್ವ ಮೆಡಿಟೇರಿಯನ್ ಭಾಗದವರು. ಅಂದರೆ ಇಂದಿನ ಗ್ರೀಸ್ ಮತ್ತು ಕ್ರೀಟ್ ದೇಶದ ಜನರು ಹೋಲುತ್ತಾರೆ.
ಅದಕ್ಕಿಂತ ವಿಚಿತ್ರ ಸಂಗತಿ ಏನೆಂದರೆ,
ಈ ಗ್ರೀಸ್ ದೇಶದ ಗುಂಪಿನ ಜನರು ಸತ್ತಿದ್ದು ಒಂಬತ್ತನೇ ಶತಮಾನದಲ್ಲಿ ಅಲ್ಲ. ಇವರು ಸತ್ತಿದ್ದು ಸಾವಿರದ ಎಂಟುನೂರರ ಸುಮಾರಿನಲ್ಲಿ, ಅಂದರೆ ಹತ್ತೊಂಬತ್ತನೇ ಶತಮಾನದಲ್ಲಿ, ರಾಜನ ಸಾವು ಸಂಭವಿಸಿದ ಸಾವಿರ ವರ್ಷಗಳ ನಂತರ. ಇದು ಹೇಗೆ ಸಾಧ್ಯ? ಸಾವಿರದ ಎಂಟುನೂರರ ಸಮಯದಲ್ಲಿ ಗ್ರೀಸ್ ದೇಶದ ಜನರು ಹಿಮಾಲಯದ ಈ ದುರ್ಗಮವಾದ, ಜನಸಂಚಾರವೇ ಇಲ್ಲದ ಮೂಲೆಗೆ ಏಕೆ ಬಂದಿದ್ದರು? ಇತಿಹಾಸದಲ್ಲಿ ಇದಕ್ಕೆ ಯಾವುದೇ ದಾಖಲೆ ಇಲ್ಲ. ಅವರು ವ್ಯಾಪಾರಿಗಳೇ, ಅನ್ವೇಷಕರೇ? ಇವರು ಕೂಡ ಇದೇ ಜಾಗದಲ್ಲಿ ಇದೇ ರೀತಿ ಆಲಿಕಲ್ಲು ಮಳೆ ಸಿಕ್ಕಿ ಸತ್ತರಾ? ಒಂದೇ ಸರೋವರ, ಎರಡು ಬೇರೆ ಬೇರೆ ಕಾಲಘಟ್ಟ, ಎರಡು ಬೇರೆ ಬೇರೆ ದೇಶದ ಜನರು, ಆದರೆ ಸಾವು ಮಾತ್ರ ಒಂದೇ ರೀತಿ. ಈ ಗ್ರೀಕ್ ದೇಶದ ಜನರು ಯಾರು ಎಂಬುದೇ ಇಂದಿಗೂ ಬಿಡಿಸಲಾಗದ ರಹಸ್ಯ.
ಸ್ನೇಹಿತರೆ, Roopkund ಸರೋವರ ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಇದು ಪ್ರಕೃತಿಯ ಶಕ್ತಿಯ ಸಂಕೇತ. ನಾವು ಎಷ್ಟೇ ಮುಂದುವರೆದರೂ ಪ್ರಕೃತಿಯ ಮುಂದೆ ನಾವು ಏನೂ ಅಲ್ಲ ಎಂಬುದನ್ನು ಈ ಸರೋವರ ನೆನಪಿಸುತ್ತದೆ.
ಒಂದು ಬೇಸರದ ಸಂಗತಿ ಏನೆಂದರೆ, ಜಾಗತಿಕ ತಾಪಮಾನ ಏರಿಕೆಯಿಂದ ಅಲ್ಲಿ ಮಂಜುಗಡ್ಡೆ ವೇಗವಾಗಿ ಕರಗುತ್ತಿದೆ. ಜೊತೆಗೆ ಅಲ್ಲಿಗೆ ಹೋಗುವ ಟ್ರೆಕ್ಕರ್ಸ್ ಈ ಮೂಳೆಗಳನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದುಕೊಳ್ಳುವುದು, ಕದಿಯುವುದು ಮಾಡುತ್ತಿದ್ದಾರೆ. ಇದರಿಂದ ಇತಿಹಾಸದ ಕುರುಹುಗಳು ನಾಶವಾಗುತ್ತಿವೆ. ಆ ಗ್ರೀಕ್ ಪ್ರವಾಸಿಗರು ಯಾರು ಎಂಬ ರಹಸ್ಯ ಆ ಮಂಜಿನ ಅಡಿಯಲ್ಲಿ ಹೂತು ಹೋಗಿರಬಹುದು. ಅಥವಾ ಮುಂದೊಂದು ದಿನ ಹೊಸ ಟೆಕ್ನಾಲಜಿ ಬಂದು ಆ ರಹಸ್ಯವನ್ನು ಭೇದಿಸಬಹುದು. ನಿಮಗೇನು ಅನಿಸುತ್ತದೆ? ಆ ಗ್ರೀಕ್ ದೇಶದವರು ಅಲ್ಲಿಗೆ ಹೇಗೆ ಬಂದಿರಬಹುದು? ನಿಮ್ಮ ಊಹೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಇದರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಿಸ್ಟ್ರಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.